ಸಹೃದಯರಿಗೆ ನಮಸ್ಕಾರ. ನಿನ್ನೆ ದಿವಸ ಕ್ಷೇತ್ರ ಕ್ಷೇತ್ರಜ್ಞ ಯೋಗ ಆ ಹದಿಮೂರನೇ ಅಧ್ಯಾಯವನ್ನು ನೋಡ್ತಾ ಹೇಗೆ ಕ್ಷೇತ್ರವನ್ನು ಇಪ್ಪತ್ನಾಲ್ಕು ಗುಣಗಳು ಸೃಷ್ಟಿ ಮಾಡ್ತವೆ, ಅವು ಒಂದಕ್ಕೊಂದು ಸೇರಿಕೊಂಡು ಇಷ್ಟೊಂದು ಜೀವ ಬಗೆಗಳಾಗ್ತವೆ, ಅವುಗಳಿಂದ ಪಾರಾಗಬೇಕಾದ್ರೆ ಏನು ಸಾಧನೆ ಬೇಕು, ಜ್ಞಾನ ಸಾಧನೆ ಬೇಕು ಅಂದಾಗ ಭಗವಂತ ಇಪ್ಪತ್ತು ಗುಣಗಳನ್ನು ಪಟ್ಟಿ ಮಾಡಿಕೊಡ್ತಾನೆ ಅಂತ ನಿನ್ನೆ ನೋಡ್ತಾ ಇದ್ವಿ. ಆ ಇಪ್ಪತ್ತು ಗುಣಗಳಿಂದಾಗಿ ಅವನು ಬೆಳೆಸ್ಕೊಂಡ್ರೆ ಬಹುಶಃ ಆ ಜಂಜಡದಿಂದ ಪಾರಾಗಬಹುದು ಅಂತ ಅನಿಸುತ್ತೆ ಅಂತ. ಆ ಗುಣಗಳನ್ನು ಹೇಳ್ತಾ ನಿನ್ನೆ ಅವಾನಿತ್ಮ ಅವಾನಿತ್ವ ಅಂಥೇಳಿ ಆ ವಿನೀತ ಭಾವ ಬರುವಂಥದ್ದು, ಜಂಬ ಬರದೇ ಇರುವಂಥದ್ದು, ಅದ್ರ ಬಗ್ಗೆ ಒಂದು ಮಾತು ಹೇಳ್ತಾ ಇದ್ದೆ. ಆ ಪ್ರತಿಯೊಂದು ಗುಣಗಳನ್ನು ವರ್ಣನೆ ಮಾಡ್ತಾ ಹೋದರೆ ಎಂಟು ದಿವಸ ಅದೇ ಮಾಡಬೇಕಾಗತ್ತೆ, ಅದು ಬೇಡ. ಸಂಕ್ಷಿಪ್ತವಾಗಿ ಆ ಇಪ್ಪತ್ತು ಗುಣಗಳು ಕೂಡ ನಮ್ಮ ಜೀವನಕ್ಕೆ ಹೇಗೆ ಒಂದು ಹೊಸ ಬಗೆಯನ್ನು ಕೊಡಬಹುದು, ನಾವು ಈ ಎಲ್ಲಿ ಸಿಕ್ಕಾಕ್ಕೊಂಡಿದ್ದೀವೋ ಅದು ಪಾರಾಗೋದಕ್ಕೆ ಅವಕಾಶ ಆಗ್ತದೆ ಅಂತ ಹೇಳಿದ ಹಾಗೆ ಅದನ್ನು ಡಿ ವಿ ಜಿ ಬೇಕಾದಷ್ಟು ಪದ್ಯಗಳಲ್ಲಿ ಬರೆದಿದ್ದಾರೆ, ಆ ಗುಣಗಳನ್ನು ಬೇಕಾದಷ್ಟು ಮಾಡಿದ್ದಾರೆ. ಒಂದು ಎರಡು ನಮ್ಮ ಗಮನಕ್ಕಿರಲಿ ಅಂತ ನೋಡ್ಕೊಂಡದ್ದಷ್ಟೇ. ಆ ಗುಣಗಳನ್ನು ಎಷ್ಟು ಚಂದವಾಗಿ ಡಿ ವಿ ಜಿ ಬರೆದಿದ್ದಾರೆ ಕಗ್ಗದಲ್ಲಿ ಅಂತ. ಪದ್ಯ ಎಂಟುನೂರ ಆರು, ಏಯ್ಟ್ ಝೀರೋ ಸಿಕ್ಸ್. ಅವರು ಗುರುತಿಸುವಂಥ ಗುಣಗಳು ಎಷ್ಟು ಚಂದ ನೋಡಿ, ಹೇಳುವಂಥ ರೀತಿ ಎಷ್ಟು ಸೊಬಗದು. ಗರ್ವ ಪಡದು ಉಪಕಾರಿ, ದರ್ಪ ಬಿಟ್ಟ ಅಧಿಕಾರಿ, ನಿರ್ವಿಕಾರದ ನಯನದಿಂ ನೋಳ್ಪ ಉದಾರಿ, ಸರ್ವಧರ್ಮಾಧಾರಿ, ನಿರ್ವಾಣ ಸಂಚಾರಿ, ಊರ್ವರೆಗೆ ಗುರುವವನು ಮಂಕುತಿಮ್ಮ. ಇದರಲ್ಲಿ ಐದು ಗುಣಗಳನ್ನು ಹೇಳ್ಕೊಂಬರ್ತಾರೆ. ಅದರಲ್ಲಿ ಮೊಟ್ಟ ಮೊದಲೇ ನೋಡಿ ಎಷ್ಟು ಚೆನ್ನಾಗಿದೆ, ಗರ್ವ ಪಡದು ಉಪಕಾರಿ. ಸಾಮಾನ್ಯವಾಗಿ ನಾವು ಏನಾದರೂ ಉಪಕಾರ ಮಾಡಿದರೆ ನಮ್ಮಲ್ಲಿ ಹೇಳ್ತಾರದು ಮಾತಿದೆ, ಬಲಗೈಯಲ್ಲಿ ಕೊಟ್ಟದ್ದು ಎಡಗೈ ಗೊತ್ತಾಗಬಾರ್ದು ಅಂತ. ಅಂದರೆ ಅಷ್ಟು ಗುಪ್ತವಾಗಿರಬೇಕು. ಮುಖ್ಯ ಉದ್ದೇಶ ಅಷ್ಟೇ, ನಾನು ಕೊಟ್ಟದ್ದು ನಾನು ಕೊಟ್ಟದ್ದು ಅಂತ ಪ್ರಚಾರ ಮಾಡ್ಕೋಬೇಕಾಗಿಲ್ಲ. ಆ ಕೊಡೋದ್ರಲ್ಲಿ ಇರುವಂಥ ಸುಖ ಇದೆಯಲ್ಲ, ಇನ್ನೆದರಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ ಅದು. ನಾನು ಅದನ್ನು ನೋಡ್ತಾ ಇದ್ದೆ. ನಾನು ಮೊನ್ನೆ ಒಂದು ದಿವಸ ಇತಿಹಾಸದ ಯಾವುದೋ ಪಾಠ ಬೇರೆ ದೇಶದಲ್ಲಿದ್ದಾಗ ಇತಿಹಾಸದ ಪಾಠದ ಬಗ್ಗೆ ಮಾಡ್ತಾ ಅಲ್ಲಿ ಟೀಚರ್ ಪಾಠ ಮಾಡಿ ಡೆಡ್ ಸಿ ತಾವು ಕೇಳಿದ್ದೀರಿ, ಜಾರ್ಡನ್ ಮೇಲೆ ಇರುವಂಥದ್ದು ಆ ಡೆಡ್ ಸಿ ಅಂತಿದೆ, ಅದು ಮೃತ ಸಮುದ್ರ ಅಂತ ಕರೀತಾರೆ. ಸಮುದ್ರಕ್ಕೆ ಯಾಕೆ ಮೃತ ಕರೀತಾರೆ ಅಂತ ನಾನು ಹುಡುಗನಾಗಿದ್ದಾಗ ನಾನು ಕೇಳಿದಾಗ ಭಾಳ ಪ್ರಶ್ನೆ ಕೇಳಿ ಬಯಸ್ಕೊಂಡಿದ್ದೆ ಮೇಷ್ಟ್ರ ಕಡೆಯಿಂದ. ಅವರು ಗೊತ್ತಿರಲಿಲ್ಲ ಪಾಪ ಉತ್ತರ, ಅದಕ್ಕೆ ಅವ್ರು ತೊಂದರೆ ಆಯಿತು. ಸಮುದ್ರಕ್ಕೆ ಯಾಕೆ ಮೃತ ಅಂತಾರೆ, ನಮ್ಮ ಮನುಷ್ಯರು ಪ್ರಾಣಿಗಳಿಗೆ ಮೃತ ಅನ್ಬೋದು, ಸಮುದ್ರಕ್ಕೆ ಯಾಕೆ ಮೃತ ಅಂತಾರೆ ಅಂತ. ಮೂರ್ಖ ಇದೆಯಾ ಕೂತ್ಕೋ ಅಂದರು ಅಷ್ಟೇ, ಮುಂದೇನು ಗೊತ್ತಾಗಲಿಲ್ಲ. ನಂತರ ಓದಿದಾಗ ಅನ್ಸ್ ಮೃತ ಸಮುದ್ರ ಯಾಕಂತಾರೆ ಅಂದರೆ, ಅಲ್ಲಿ ನೀರು ಬರ್ತದೆ ಮೇಲಿಂದ, ಆ ನದಿಯಿಂದ ಬಂದಂಥ ನೀರು ನೀರು ಬರ್ತದಲ್ಲ, ಹೊರಗಡೆ ಹೋಗಲ್ಲ, ಅದು ನಿಂತ್ಕೊಂಡ್ಬಿಡ್ತದೆ. ಎಲ್ಲಿ ಬಂದಂಥ ನೀರು ಅಲ್ಲಿ ಬರುವಂಥ ಜಾರ್ಡನ್ ಪ್ರದೇಶ ಏನಿದೆಯೋ, ಈ ಕಡೆ ಪ್ಯಾಲೆಸ್ತೀನ್ ಬರುವಂಥದ್ದು, ಆ ಮಣ್ಣಿನ ಭೂಮಿಯಲ್ಲಿ ಬರುವಾಗ ಲವಣಗಳೆಲ್ಲ ಬರ್ತವೆ. ಅದು ಹೊರಗೆ ಹೋಗೋಕೆ ದಾರಿಯೇ ಇಲ್ಲ ಅದಕ್ಕೆ. ದೊಡ್ಡ ಕೆರೆ ಅದು, ಅದು ಆ್ಯಕ್ಚುಲಿ ಸಮುದ್ರ ಅಲ್ಲೇ ಅಲ್ಲ, ದೊಡ್ಡ ಕೆರೆ ಅದು, ಅಸಾಧ್ಯವಾದಂಥ ದೊಡ್ಡ ಕೆರೆ. ಆ ನೀರು ಬಂದು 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 ನಿಂತ್ಕೊಂಡು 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 ಏನಾಗುತ್ತೆ, ಹೊರಗಡೆ ಹೋಗೋಕೆ ದಾರಿ ಇಲ್ಲಲ್ಲ, ನೀರು ಆವಿ ಆಗ್ತಾ ಹೋಗ್ತಾ ಇರುತ್ತೆ ಬಿಸಿಲಿಗೆ. ಹಾಗಾಗಿ ಆ ನೀರಿನ ಲವಣದ ಅಂಶ ತುಂಬ ಹೆಚ್ಚಾಗ್ತಾ ಹೋಗ್ತದೆ. ಸಾಮಾನ್ಯವಾಗಿ ಏಳೆಂಟು ಪರ್ಸೆಂಟ್ ಇದ್ದರೆ ಬಹಳ ಹೆಚ್ಚು, ಅಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ವರೆಗೂ ಲವಣ ಆಗಿಬಿಡುತ್ತಂತೆ. ಅದ್ರ ಸಾಂದ್ರತೆ ಎಷ್ಟಾಗತ್ತೆ ನೀರಿಂದು ಅಂದರೆ, ನೀವು ಒಳಗಡೆ ಹೋಗಿ ಕಾಲು ಚಾಚಿ ಮಲ್ಕೊಂಡ್ರು ಕೂಡ ಮುಳುಗಲ್ಲ, ಅದರೊಳಗೆ ತೇಲ್ತೀರಿ. ಯಾಕೆ ಸದ್ಯ ಅದ್ರ ಸಾಂದ್ರತೆನೇ ಅಷ್ಟಿದೆ, ಗೆ ಡೆನ್ಸಿಟಿ ಅಷ್ಟಿರೋದ್ರಿಂದ ಮುಳುಗೋದೇ ಇಲ್ಲ ಮನುಷ್ಯ. ಆರಾಮಾಗಿ ಅಲ್ಲಿ ಹೋಗ್ತಾರೆ. ಅಲ್ಲಿ ಬರುವಂಥ ತೋರಿಸ್ತಾ ಯಾರು ಈಸೋಲ್ಲ, ಅದು ಕಷ್ಟ, ಅದು ಅದು ಮೈಗೆ ಲವಣ ಅಂದ್ಕೊಂಡ್ಬಿಡುತ್ತೆ. ಅಲ್ಲಿ ಆ ಡೆಡ್ ಸಿ ಮೇಲೆ ನೀವು ಒಂದು ಒಂದು ಚ ಪ್ಲಾಸ್ಟಿಕ್ ಏನಾದ್ರು ಹಾಕ್ಕೊಂಡು ಕೂತ್ಕೊಂಡು ಆರಾಮ ಮಲ್ಕೊಂಡು ಮಲ್ಕೊಂಡು ಕೂತ್ಕೋಬೋದು, ಮುಳುಗೋದೇ ಇಲ್ಲ ನೀವು ಅಲ್ಲಿ. ಯಾಕೆ ಸಾಂದ್ರತೆ ಅಷ್ಟು ಜಾಸ್ತಿ ಇದೆಯಲ್ಲ. ಮತ್ತು ಇನ್ನೊಂದಂದರೆ ಆ ನೀರೊಳಗೆ ಒಂದು ಮೀನಿಲ್ಲ, ಒಂದು ಪ್ರಾಣಿ ಇಲ್ಲ, ಒಂದೊಂದು ಪ್ರಾಣಿ ಇಲ್ಲ, ಬದುಕೋಕ್ಕೆ ಸಾಧ್ಯ ಇಲ್ಲ, ಬರೀ ಉಪ್ಪಿನ ಸಾಗರ ಅದು. ಹೀಗಾಗಿ ಯಾವ ಜೀವಂತ ಪ್ರಾಣಿಗಳು ಬದುಕೋದಿಲ್ಲ ಅಂತ ಹೇಳಿ ಅದನ್ನು ಮೃತ ಸಮುದ್ರ ಅಂತಾರೆ. ಯಾವುದಾದ್ರೂ ಒಂದು ಜೀವ ಚೈತನ್ಯ ಇರಬೇಕಲ್ಲ ಒಳಗಡೆ, ಏನೂ ಚೈತನ್ಯ ಇಲ್ಲದಂಥ ಇದು ಸರೋವರ ಇದೆಯಲ್ಲ, ದೊಡ್ಡ ಸರೋವರ, ಅದಕ್ಕೆ ಡೆಡ್ ಸಿ ಅಂತ ಕರೀತಾರೆ. ತಮಾಷೆ ಅಂದರೆ ನಾನು ಅಲ್ಲಿ ಹೋದಾಗ ನೋಡಿದ್ದು, ಮುಂದೆ ಹೋದರೆ ಸಿ ಆಫ್ ಗೆಲೀಲಿ ಅಂತ ಒಂದು ಬೇರೆ ಬರುತ್ತೆ, ಭಾಳ ದೂರ ಇಲ್ಲ ಅದು. ಈ ಡೆಡ್ ಸಿ ಮೇಲ್ಗಡೆ ಹೋದರೆ ಸಿ ಆಫ್ ಗ್ಯಾಲಿಲಿ ಅಂತ ಬರುತ್ತೆ. ಅಲ್ಲಿ ಜಾರ್ಡನ್ನಿಂದ ನದಿ, ಜಾರ್ಡನ್ ನದಿನೇ ಬರೋದು ಅದು. ಜಾರ್ಡನ್ ನದಿ ಹಿಂಗೆ ಬಂದು ಸೇರಿಕೊಂಡು ಇದ್ರ ಪಕ್ಕದಲ್ಲಿ ಹಾಯಿಸಿ ಮತ್ತೆ ಕೆಳಗೆ ಹೋಗುತ್ತೆ ನದಿ ಅದು. ಅಲ್ಲೊಂದು ದೊಡ್ಡ ಸಮುದ್ರ ಇದೆ, ಸಣ್ಣದೇನಲ್ಲ ಅದು. ಸಮುದ್ರ ಅಂದರೆ ಸಮುದ್ರದ ಹಾಗೆ ನೂರ ಅರವತ್ತಾರು ಕಿಲೋಮೀಟ್ರ್ ಸ್ಕ್ವೇರ್ ಕಿಲೋಮೀಟ್ರ್ ಇರುವಂಥ ಒಂದು ಸರೋವರ ಅದು. ಅಲ್ಲೆಲ್ಲ ಪವಾಡಗಳಾದದ್ದು. ಯೇಸು ಕ್ರಿಸ್ತ ಅಲ್ಲೇ ನೀರ ಮೇಲೆ ನಡ್ಕೊಂಡು ಹೋದದ್ದು ಅಂತ, ಯೇಸು ಕ್ರಿಸ್ತ ನೀರ ಮೇಲೆ ನಡ್ಕೊಂಡು ಹೋದ ಅಂತ ಅಲ್ಲಿ ಭಾಳ ಚಂದಾಗಿ ತಮಾಷೆ ಹೇಳ್ತಾರೆ. ಅಲ್ಲಿ ಹೋದಾಗ ಸಿ ಆಫ್ ಗೆಲೀಲಿಗೆ ಹೋಗ್ಬೇಕು ನೀವು. ಯೇಸು ಕ್ರಿಸ್ತ ಅಲ್ಲಿ ನೀರಲ್ಲಿ ಹೋದನಂತೆ, ಅಂಬಿಗರು ಕರ್ಕೊಂಡು ಹೋದರು, ಬೋಟಲ್ಲಿ ಕರ್ಕೊಂಡು ಹೋದರು. ಅಲ್ಲಿ ಹೋದ್ಮೇಲೆ ಬರ್ತಾ ನಡ್ಕೊಂಡೇ ಬಂದ ನೀರ ಮೇಲೆ ಅಂತ, ಹೋಗ್ತಾ ಬೋಟಲ್ಲಿ ಹೋದ, ಬರ್ತಾ ನಡ್ಕೊಂಡು ಬಂದ ಅಂತ. ಯಾಕೆ ಗೊತ್ತಾ ಅಂತ ಅಲ್ಲಿ ಟೂರಿಸ್ಟ್ ಭಾಳ ಚೆನ್ನಾಗಿ ಹೇಳ್ತಾರೆ, ಟೂರಿಸ್ಟ್ ಗೈಡ್ಸ್ ಇರ್ತಾರಲ್ಲ. ಯಾಕೆ ಅಂತ ಕೇಳಿದೆ, ಈ boatmen are like that, ಈ ನಾವಿಕರು ಹಂಗಿದ್ದಾರೆ ಅಂತ. ಮೊದಲು ಬನ್ನಿ ಬನ್ನಿ ಕರ್ಕೊಂಡು ಬನ್ನಿ, ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಕರ್ಕೊಂಡು ಹೋದ್ರಂತೆ. ರೇಟ್ ಹೇಳೇ ಇಲ್ಲಂತೆ. ಅಲ್ಲಿ ಹೋದ್ಮೇಲೆ ಹೇಳಿದ ರೇಟು ಗಾಬರಿ ಆಗ್ಬಿಡ್ತು ಯೇಸು ಕ್ರಿಸ್ತರಿಗೆ, ಬೇಡ ಬೇಡ ನಡ್ಕೊಂಡು ಹೋಗ್ತೀನಿ ಅಂತ ಬಂದಂತೆ ಅಂತ ತಮಾಷೆ ಹೇಳ್ತಾರೆ. ಅಲ್ಲಿ ನೀರ ಮೇಲೆ ನಡ್ಕೊಂಡದ್ದು ಅಲ್ಲೇ ಪವಾಡ ಆದದ್ದು. ಒಂದೇ ಸಲ ಮೋಸಸ್ ಹತ್ತು ಸಾವಿರ ಜನಕ್ಕೆ ಊಟಕ್ಕೆ ಹಾಕಿದ ಸಿ ಆಫ್ ಗೆಲೀಲಿ ದಂಡೆ ಮೇಲೆ ಅಂತ ಬರುವಂಥ ಕಥೆಗಳು, ಬೈಬಲ್ ಕಥೆಗಳು ತುಂಬ ಇದೆ. ಆ ಸಿ ಆಫ್ ಗೆಲೀಲಿಯಲ್ಲಿ ಮಾತ್ರ ಅದ್ಭುತವಾದಂಥ ಪ್ರಾಣಿ ಪ್ರಪಂಚ ಇದೆ. ನೀರೊಳಗೆ ಮೀನಿದೆ, ಏನು ಬೇಕಾದ ಪ್ರಾಣಿ, ಜಲಚರ ಪ್ರಾಣಿಗಳಿದ್ದಾವೆ. ತುಂಬ ಶುದ್ಧವಾದ ನೀರು, ಕುಡಿಯೋ ನೀರು ಅಷ್ಟು ಚೆನ್ನಾಗಿದೆ. ನನಗೆ ಆಶ್ಚರ್ಯ ಆದದ್ದು, ಕೆಳಗಡೆ ಬಂದರೆ ಡೆಡ್ ಸಿ, ಮೇಲಿರುವಂಥದ್ದು ಸಿ ಆಫ್ ಗೆಲಿಲಿ, ಅಲ್ಲಿ ಜೀವ ಇದೆ, ಇಲ್ಲಿ ಮೃತ ಸಮುದ್ರ. ಯಾಕೆ ಹಿಂಗಾಯ್ತಿದು? ಉತ್ತರ ಹುಡುಕಿದಾಗ ತುಂಬ ಚೆನ್ನಾಗಿರೋ ಅರ್ಥ ಗೊತ್ತಾಯಿತು. ಈ ಸಿ ಆಫ್ ಗೆಲೀಲಿ ಇದೆಯಲ್ಲ, ಆ ಜಾರ್ಡನ್ ನದಿ ನೀರು ಬರ್ತದೆ, ಬಂದು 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 ಸೇರ್ಕೊಳ್ಳುತ್ತೆ ಒಳಗಡೆ, ಕೆರೆ ಒಳಗಡೆ, ನಂತರ ಕೆಳಗಡೆಯಿಂದ ಕೊಚ್ಕೊಂಡು ಹೋಗುತ್ತೆ. ಒಂದು ಕಡೆಯಿಂದ ನೀರು ಬರ್ತದೆ, ಇನ್ನೊಂದು ಕಡೆ ಕೊಚ್ಕೊಂಡು ಹೋಗ್ತದೆ. ಆದರೆ ಡೆಡ್ ಸಿ ಒಳಗಡೆ ನೀರು ಬರೋದು ಮಾತ್ರ ಇದೆ, ಹೊರಗಡೆ ಹೋಗೋಕ್ಕೆ ಜಾಗ ಇಲ್ಲ. ನನಗನ್ನಿಸಿದ್ದು, ನಾನು ಪಡ್ಕೊಂಡದ್ದನ್ನು ಕೊಡದೆ ಹೋದರೆ ಡೆಡ್ ಸಿ ಆಗಿಬಿಡ್ತೇನೆ ಅಲ್ವಾ? ನಮ್ಮ ಜೀವನಕ್ಕೆ ಎಂಥ ದೊಡ್ಡ ಮಾತಲ್ವಾ ಅದು. ಬರೀ ಪಡ್ಕೊಳ್ತಾನೆ ಇದ್ದರೆ ನಾನು ಡೆಡ್ ಸಿ ಆಗ್ತೇನೆ, ನನ್ನಲ್ಲಿ ಕೂಡ ಚೈತನ್ಯ ಉಳ್ಕೊಳ್ಳಲ್ಲ, ನಾನು ಮೃತ ಸಮುದ್ರ ಆಗೋದಿಲ್ಲ, ಮೃತ ಸಮುದ್ರದ ಹಾಗಾಗ್ಬಿಡ್ತೀನಿ. ಆದರೆ ಪಡ್ಕೊಂಡದ್ರಲ್ಲಿ ಸ್ವಲ್ಪ ಅಂಶ ಆದರೂ ಹೊರಗಡೆ ಕೊಡೋಕ್ಕಾದರೆ ನಾನು ಬಹುಶಃ ಸಿ ಆಫ್ ಗೆಲೀಲಿ ಆಗೋಕ್ಕೆ ಸಾಧ್ಯ ಇದೆ. ಅದಕ್ಕೆ ಕ್ರಿಸ್ತ ಅಲ್ಲಿ ಹೋದನೆ ಹೊರತಾಗಿ ಡೆಡ್ ಸಿಗೆ ಬರಲಿಲ್ಲ. ಅದಕ್ಕೆ ಅಷ್ಟು ಚೆನ್ನಾಗಿ ಅನಿಸುತ್ತೆ, ಗರ್ವ ಪಡೋದು ಉಪಕಾರಿ, ಉಪಕಾರ ಮಾಡಿದವನಿಗೆ ಅಹಂಕಾರ ಇರಬಾರ್ದು ಅಂತ. ಇತ್ತೀಚೆಗೆ ನಾನು ಸ್ವಲ್ಪ ತಮಿಳು ಸಾಹಿತ್ಯದ ಬಗ್ಗೆ ಓದ್ತಾ ಇದ್ದೆ. ಅಂದರೆ ಎಷ್ಟು ದೊಡ್ಡ ಹಳೆಯ ಸಾಹಿತ್ಯ ಅದು, ಸ್ವಲ್ಪ ಓದಬೇಕು ಅಂತ. ಅದಕ್ಕೆ ತಮಿಳು ಬರೋಲ್ಲ ನನಗೆ, ಅನುವಾದದಲ್ಲೇ ಓದಬೇಕು ನಾನು. ಅತ್ಯಂತ ಹಳೆಯ ತಮಿಳು ಸಾಹಿತ್ಯದಲ್ಲಿ ಕೆಲವು ಕಾವ್ಯ ಸಂಗ್ರಹಗಳು ಬರ್ತವೆ. ಅದು ಪತ್ತು ಪಾಟು ಅಂತಂದು ಕರೀತಾರೆ. ಪತ್ತು ಪಾಟು ಅಂದರೆ ಬಹು ಬಹುಶಃ ಬಹಳ ಹಳೆಯದಂತೆ, ಸುಮಾರು ಹದಿನೆಂಟು ನೂರು ವರ್ಷಗಳ ಹಿಂದಿದ್ದಂಥ ಕಾವ್ಯ ಸಂಗ್ರಹ ಅಂತ ಬರೀತಾರೆ. ನಾನು ಯಾಕೆ ಕುತೂಹಲದಿಂದ ಓದೋಕೆ ಶುರು ಮಾಡಿದೆ ಅಂತಂದರೆ, ಆಗಿನ ಕಾಲದ ಸಮಾಜ ಹೇಗಿತ್ತು ಅಂತ ನಾವು ನೋಡಿದ್ವಿ. ಜ್ಞಾಪಕ ಚಿತ್ರಶಾಲೆ ನೋಡಿದಾಗ ಅರವತ್ತೆಪ್ಪತ್ತು ವರ್ಷಗಳ ಹಿಂದೆ ಜೀವನ ಹೇಗಿತ್ತು ಇಲ್ಲಿ ಅಂತ ಕಣ್ಮುಂದೆ ಕಟ್ಟೋ ಹಾಗಾಗುತ್ತೆ. ಹದಿನೆಂಟುನೂರು ವರ್ಷಗಳ ಹಿಂದೆ ಹೇಗಿತ್ತು ಅಂತ ಅದು ಓದುವಾಗ ಒಂದು ಘಟನೆ ನನ್ನ ಕಣ್ಣಿಗೆ ಬಿತ್ತಲ್ಲಿ, ಒಂದು ಪ್ರಸಂಗ. ಒಬ್ಬ ಕವಿ ಕಾಡೊಳಗೆ ಹೋಗ್ತಾ ಇದ್ದಾನೆ, ಕಾಡಿನ ದಾರಿಯಲ್ಲಿ ಹೋಗ್ತಾ ಇದ್ದಾನೆ. ಪಾಪ ಅವನ ಕವಿ ಸುಸ್ತಾಗಿದ್ದಾನೆ, ಊಟ ಇಲ್ಲ ಅವನಿಗೆ, ಜೇಬಲ್ಲಿ ಒಂದು ಪೈಸಾ ಇಲ್ಲ, ಊಟಕ್ಕೆ ಸಿಕ್ಕಿಲ್ಲ. ಮುಖ ನೋಡಿದ್ರೆ ಗೊತ್ತಾಗತ್ತೆ ಅವ್ನ ಬಟ್ಟೆ ಹರಿದು ಹೋಗಿದೆ, ಕೊಳಕಾಗಿದೆ. ಅವನ ಜೊತೆ ಶಿಷ್ಯರು ಬೇರೆ ಇಬ್ಬರು, ಇವರಿಗೆ ಊಟ ಇಲ್ಲ, ಶಿಷ್ಯರಿಗೂ ಊಟ ಇಲ್ಲ. ಅವ್ರು ತಿರ್ಗಾ ಮುರುಗಾ ತಿರುಗಿ ನೋಡಿದಾಗ ಅವ್ನ ಮುಖ ನೋಡೋರಂತೆ, ಮುಂದೆ ಊಟ ಯಾವಾಗ ಅಂದ. ಅವ್ರು ಕಾಡಲ್ಲಿ ನಡ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ರು. ಕೊನೆಗೆ ಸುಸ್ತಾಗಿ ಒಂದು ದೊಡ್ಡ ಆಲದ ಮರ ಬಂತಂತೆ. ನೆರಳಲ್ಲಿ ಕೂತ್ಕೊಳ್ಳೋಣ ಸ್ವಲ್ಪ ಹೊತ್ತು ಅಂತ ಕೂತ್ಕೊಂಡ್ರಂತೆ. ಆ ಕಾಲದ ಜೀವನ ಹೇಗಿದೆ ನೋಡಿ. ಆ ಕವಿ ಮತ್ತು ಶಿಷ್ಯರು ಆ ಆಲದ ಮರದ ಕೆಳಗೆ ಕೂತ್ಕೊಂಡ್ರು. ಸ್ವಲ್ಪ ತಂಪಾದರೂ ಇದೆಯಲ್ಲ, ಕೂತ್ಕೊಂಡ್ರು. ಆ ಹೊತ್ತಿಗೆ ಒಬ್ಬ ಮನುಷ್ಯ ಬಂದಂತೆ. ಇವ್ರಿಗೆ ಊಟ ಸಿಗ್ತದೆ ಅಂತ ಭರವಸೆ ಇಲ್ಲ. ಅಲ್ಲ ಮನುಷ್ಯ ಬಂದ, ಅವನ ಮುಖದಲ್ಲಿ ಅದು ಏನು ಕಳೆ, ಅವನ ಮುಖದಲ್ಲಿ ಸ್ವಲ್ಪ ಕಪ್ಪಿದ್ದಾನೆ, ಆದ್ರ ಮುಖದಲ್ಲಿ ರಾಜ ಕಳೆ ಇದೆ, ಕೂದಲಲ್ಲಿ ಎತ್ತಿ ಕಟ್ಕೊಂಡಿದ್ದಾನೆ, ಅದಕ್ಕೊಂದು ಮೇಲೆ ಬಂಗಾರ ಸರ ಹಾಕ್ಕೊಂಡಿದ್ದಾನೆ, ನವಿಲು ಗರಿ ಸೇರಿಸ್ಕೊಂಡಿದ್ದಾನೆ ತಲೆಯಲ್ಲಿ, ಮೀಸೆ ಇದೆ, ಕಟ್ಟಮಸ್ತಾದ ಆಳು, ಹೆಗಲ ಮೇಲೆ ನಾಲ್ಕೈದು ಜಿಂಕೆ ಹಾಕ್ಕೊಂಡಿದ್ದಾನೆ, ಬೇಟೆ ಮಾಡಿ ಬಂದಿದ್ದಾನೆ, ತೊಗೊಂಬರ್ತಿದ್ದಾನೆ, ಕೈಯಲ್ಲೊಂದು ಭರ್ಜರಿ ಧನುಸ್ಸಿದೆ, ಬಾಣ ಇದೆ.
ಅವನ ಕಾಲಲ್ಲಿ ಬಂಗಾರದ ಕಾಲೊಂದಿಗೆಗಳಿದ್ದಾವೆ, ಕೈಯಲ್ಲಿ ಕಡಗ ಇದೆ, ಬಂಗಾರದ ಕಡಗ ಇದೆ, ಕೊರಳಲ್ಲಿ ಒಂದು ನೀಲಮಣಿ ಇದೆ. ಅದನ್ನು ಕಂಡ್ರು ಬಹಳ ದೊಡ್ಡ ಮನುಷ್ಯ ಇರಬೇಕು ಇವನು ಅಂತ ಆತ ಬಂದ ತಕ್ಷಣ ಎದ್ದು ನಿಂತ್ಕೊಂಡ್ರಂತೆ ಅವರು, ಕೈ ಮುಗಿದ್ರಂತೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂದ ಅವನು. ಇವ್ರು ನೋಡಿದಾಗ ಗೊತ್ತಾಯ್ತು ಊಟ ಸಿಕ್ಕಿಲ್ಲ ಇವರಿಗೆ ಅಂತ. ಅವನು ಹುಚ್ಚುಚ್ಚಾರ ಪ್ರಶ್ನೆ ಕೇಳಲಿಕ್ಕೆ ಹೋಗಲಿಲ್ಲ, ನೀವು ಯಾರು ಯಾವೂರವರು ಅಂತ ಕೇಳಲಿಲ್ಲ. ಏ ಕೇಳಿ ಏನು ಮಾಡೋದು, ಅವ್ರ ಪರಿಸ್ಥಿತಿ ಏನೋ ಅಂತ ಗೊತ್ತಾಗಿದೆ. ಕೂತ್ಕೊಳ್ಳಿ ಅಂದ. ಏನು ಮಾಡಿದ ಗೊತ್ತಾ, ತಾನು ಕೊಂದು ತಂದಿದ್ನಲ್ಲ ಜಿಂಕೆನ, ಅದರಲ್ಲಿ ಒಂದು ಜಿಂಕೆ ಮರಿ ತೆಗೆದ, ಅಲ್ಲೇ ಅರಣಿ ಹಚ್ಚಿದ, ಬೆಂಕಿ ಮಾಡ್ದ, ಕಟ್ಟಿಗೆ ಚೂರು ತಂದ, ಆ ಜಿಂಕೆ ಬೇಯಿಸ್ದ. ತನ್ನ ಹೆಗಲ ಮೇಲೆ ಚೀಲದಲ್ಲಿ ಒಂದಿಷ್ಟು ಮಸಾಲೆ ಇತ್ತು, ಅದನ್ನೂ ಹಾಕಿದ. ಹಾಕಿ ಅಲ್ಲಿ ಎಲೆ ತಂದು ಕೊಟ್ಟು ತಿನ್ರಿ ಅಂತ ಕೊಟ್ಟ ಅವರಿಗೆ. ಮೂರು ಜನ ಊಟ ಕಂಡಿರಲಿಲ್ಲ ಇವರು. ತಿಂದರು, ತಿಂದು ಹೊಟ್ಟೆ ತುಂಬಿತು, ಪಕ್ಕದಲ್ಲಿ ತೊರೆ ಹರಿತಾ ಇತ್ತು, ನೀರು ಕುಡಿದ್ರು. ಆಮೇಲೆ ಕವಿತೆ ನೆನಪಾಯಿತು. ಯಾವಾಗಲೂ ಹಾಗೆ ತಾನೆ, ಪೆಹ್ಲೆ ಪೋಟೋ ಬಾ ನಂತರ ಬಿಟ್ಟೋ ಬಾ ಅಂತ. ಹೊಟ್ಟೆ ತುಂಬಿದ ಮೇಲೆ ತಾನೇ ಸಂಗೀತ ನಾಯಿ ನೃತ್ಯ ಎಲ್ಲ ಅರ್ಥ ಆಗೋದು. ಅವ್ರಿಗನ್ಸ್ತದೆ ಎಷ್ಟು ಚೆನ್ನಾಗಿದೆಯಲ್ಲ ಕಾಡಿದು, ಅಲ್ಲಿವರೆಗೂ ಚೆನ್ನಾಗಿ ಕಾಡು ಅನ್ಸಿರ್ಲಿಲ್ಲ, ಚೆನ್ನಾಗಿದೆ ಕಾಡು ಅಂದರು. ಮೇಲೆ ಬಂದರು, ಅವ್ನು ನೋಡಿದರು, ಸ್ವಾಮಿ ನೀವು ಯಾರು, ನಮ್ಮ ಜೀವ ಉಳಿಸಿದ್ರಿ ನೀವು ಅಂತ. ಆತ ಎಂಥದ್ದು ನೋಡಿ, ಏನು ಮಾಡ್ತೀರಿ ನಾನು ತೊಗೊಂಡು, ನಾವು ದಾರಿ ಹೋಕ್ರು, ನಮ್ಮಿಂದ ಏನು ಪ್ರಯೋಜನ ನಿಮಗೆ, ನೀವು ದೊಡ್ಡ ಓದ್ಕೊಂಡವ್ರಂಗೆ ಕಾಣಿಸ್ತೀರಿ ಅನ್ನಂತ. ಹೌದು, ನಾನು ಕವಿನ ಕವನ ಬರಿತೀನಿ, ಕತೆ ಬರಿತೀನಿ ಅನ್ನಂತ. ಹಾಗಾದ್ರೆ ದೊಡ್ಡವರು, ಅಕ್ಷರ ಗೊತ್ತಿದ್ದವ್ರು ನೀವು, ಕೂತ್ಕೊಳ್ಳಿ ಅಂತ ಹೇಳಿ ಏನು ಮಾಡೋದು ಗೊತ್ತಾ, ತನ್ನ ಕೊರಳಲ್ಲಿ ಹಾಕೊಂಡು ತನ್ನ ನೀಲಮಣಿ ತೆಗೆದ, ಕೈಯಲ್ಲಿದ್ದಂಥ ಬಂಗಾರದ ಕಡಗ ತೆಗೆದ, ತಗೊಳ್ಳಿ ಮಾರ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರ್ಕೊಳ್ಳಿ ನೀವು ಹೋಗಿ ಅಂತ ಹೇಳಿ ಕಳಿಸಿದ್ನಂತೆ. ಇವ್ರು ಕಲ್ಪನೆನೇ ಮಾಡಿರಲಿಲ್ಲ ಕೊಡ್ತಾನೆ ಅವನು ಅಂತ. ಊಟ ಕೊಟ್ಟರೆ ಸಾಕಾಗಿತ್ತು, ಇದೆಲ್ಲ ಕೊಟ್ಟ ತಕ್ಷಣ ತೊಗೊಂಡು ಹೊರಟ್ರಂತೆ. ಮುಂದೆ ಹೋದಾಗ ಒಂದಿಷ್ಟು ಜನ ಬೇಟೆಗಾರರು ಬಂದರು. ಇವ್ರು ಹೆಮ್ಮೆ ಅಂತ ಹೇಳ್ಕೊಂಡ್ರಂತೆ, ನೋಡಿ ಅಲ್ಲೊಬ್ಬ ಸಿಕ್ಕಿದ್ದ ನಮಗೆ, ಅವ್ನು ಹಿಂಗಿದ್ದ, ಅವ್ನು ಧನುಸ್ ಹಿಡ್ಕೊಂಡಿದ್ದ, ಹಿಂಗೆಲ್ಲ ಕೊಟ್ಟ ಅಂತ. ಅವ್ರಂತ ಅವನ ನಿಮಗೆ ಸಿಕ್ಕಿದ್ರ, ಅವ್ರು ನಮ್ಮ ನಮ್ಮ ರಾಜರವರು, ನಳ್ಳಿ ಅಂತ ಅವ್ರ ಹೆಸರು, ನಳ್ಳಿ ರಾಜರು. ನಳ್ಳಿ ರಾಜರು ದಂತಕಥೆಯಾಗಿ ಹೋಗಿದ್ದ ಮನುಷ್ಯ ಆತ. ಕಂಡವರಿಗೆಲ್ಲ ಏನು ಕೊಟ್ಟು ಅವನು ಅವನಂಥ ಅದ್ಭುತವಾದ ರಾಜ ಇರಲಿಲ್ಲ ಅಂತ. ಅವ್ರು ಹೇಳ್ತಾರಂತೆ, ಯಾರ ಕಣ್ಣಲ್ಲಿ ನೀರು ಕಂಡ್ರೆ ಕೂಡ ನನ್ನ ವ್ಯಥೆ ಆಗ್ತದೆ ಅಂತ ಹೇಳಿ ಹಾಗೆ ಓಡಾಡುವಂಥ ಮನುಷ್ಯ ಆತ ಸಿಕ್ಕಿದ್ರ ನಿಮಗೆ, ಅಯ್ಯೋ ನೀವು ಪುಣ್ಯ ಮಾಡಿದ್ರಿ, ನೀವು ಮೂರು ಜನ ಅವನ ದರ್ಶನ ಆಯ್ತಲ್ಲ ನಿಮಗೆ ಅಂದ್ರಂತೆ. ಅವನಂದ, ಅಯ್ಯೋ ಕಥೆಯ, ಆ ನಳ್ಳಿ ಬಗ್ಗೆ ನಾನು ಬೇಕಾದಷ್ಟು ಕತೆ ನಾನೂ ಕೇಳಿದ್ದೇನೆ, ಆತ ನಳ್ಳಿ ಅಂತ ಗೊತ್ತಾಗಲಿಲ್ಲ ನನಗೆ ಅಂತ ಹೇಳಿ. ಮುಂದೆ ಆತ ಏನು ಮಾಡ್ತಾನೆ, ಆ ನಳ್ಳಿ ಋಣ ತೀರಿಸೋದು ಹೇಗೆ ಅಂತ ಹೇಳಿ ಒಂದು ಅದ್ಭುತವಾದ ಕಾವ್ಯ ಬರೀತಾನೆ ನಳ್ಳಿ ಮೇಲೆ. ಅವನ ದಾನದ ಗುಣವನ್ನು, ಅವನ ಧೀರೋದಾತ್ತತೆಯ ಬಗ್ಗೆ ಒಂದು ಅದ್ಭುತವಾದ ಕವನ ಬರೀತಾನೆ. ಆ ಕವನ ಇವತ್ತಿಗೂ ಇದೆ, ಹದಿನೆಂಟುನೂರು ವರ್ಷ ಆಯಿತು. ಅದು ನೋಡಿದ್ಮೇಲೆ ನನಗನ್ಸಿದ್ದು, ತನ್ನ ಔದಾರ್ಯದಿಂದ ನಳ್ಳಿ ಒಂದು ದಾನ ಮಾಡಿದ, ಇವರು ಕೊಟ್ಟ, ಅವನು ಒಳ್ಳೆ ಕೆಲಸ ಮಾಡಿದ. ಆದರೆ ಕವಿ ಏನೂ ಸಣ್ಣದು ಮಾಡಲಿಲ್ಲ. ತನ್ನ ಸಿಕ್ಕಂಥ ಊಟ ಬಂಗಾರದ ಕಡಗಗಳನ್ನು ತಗೊಂಡು ಆ ದಾನಿ ಎದ್ನಲ್ಲ ಉದಾರಿ ಮನುಷ್ಯ ನಳ್ಳಿ, ಅವನನ್ನು ಅಜರಾಮರವನ್ನಾಗಿ ಮಾಡಿದ ಕವನ ಬರೆದು. ಅಲ್ವಾ, ಅದ್ಭುತ ಅಲ್ವಾ? ರಾಮ ದೊಡ್ಡವನು ಸ್ವಾಮಿ, ವಾಲ್ಮೀಕಿ ಬರೀದಿದ್ರೆ ನಮಗೆಲ್ಲಿ ಗೊತ್ತಾಗ್ತಾ ಇತ್ತು?
ಮಹಾಭಾರತ, ಪಾಂಡವರು ಎಲ್ಲ ದೊಡ್ಡವರು, ಕೃಷ್ಣ ದೊಡ್ಡವನು, ಆದರೆ ವ್ಯಾಸರು ಬರೀದೇ ಹೋದರೆ ಏನಾಗ್ತಿತ್ತು? ಹೇಗೆ ಅವರೆಲ್ಲ ತಮ್ಮ ತಮ್ಮ ಗುಣಗಳಿಂದ ತಮ್ಮ ಚರ್ಯಗಳಿಂದ ದೊಡ್ಡವರಾದರೂ ಜಗತ್ತಿಗೆ ಉಪಕಾರ ಮಾಡಿದರು, ಹಾಗೆ ಒಬ್ಬ ದಾರ್ಶನಿಕ, ಒಬ್ಬ ಕವಿ ಆ ದಾನಿಯನ್ನು, ದೊಡ್ಡವನ ಜೀವನವನ್ನು ಬರೆದು ಅದನ್ನು ಉಪಕಾರ ಮಾಡಿದ ಜಗತ್ತಿಗೆ. ಹಾಗೆ ಉಪಕಾರ ಅನ್ನೋದು ಯಾವ ರೀತಿ ಆಗ್ತದೆ ಅಂತಿಲ್ಲ, ಆದರೆ ಉಪಕಾರ ಮಾಡಿದ ಗರ್ವ ಇರಬಾರ್ದು ಅಂತ ಅದಕ್ಕೆ ಹೇಳ್ತಾರೆ. ಗರ್ವ ಪಡದು ಉಪಕಾರಿ, ದರ್ಪ ಬಿಟ್ಟು ಅಧಿಕಾರಿ. ಎರಡನೇದನ್ನು ಬರೆದು ವಿಧಾನಸೌಧದ ಮುಂದೆ ಹಾಕಬೇಕು. ನನಗೆ ಬಹಳ ಸಿಟ್ಟು ಬರ್ತದೆ. ಅದಕ್ಕೆ ಮೊನ್ನೆ ಬರೆದೆ ನಾನು, ಗೌರ್ಮೆಂಟ್ ಸರ್ವೆಂಟ್ಸ್ ಅಂತ ಬರ್ಕೋತೀವಿ ನಾವು ಅಲ್ವಾ, ಗೌರ್ಮೆಂಟ್ ಸರ್ವೆಂಟ್ ಅಂತ. ಆಫೀಸಿಗೆ ಹೋದಾಗ ಗೊತ್ತಾಗುತ್ತೆ ಯಾರು ಸರ್ವೆಂಟು ಯಾರಲ್ಲ ಅಂತ. ದರ್ಪ ಬಿಟ್ಟು ಅಧಿಕಾರಿ, ಅಧಿಕಾರ ಇದ್ದಾಗ ದರ್ಪ ಇಲ್ಲದೆ ಇರೋದಿದೆಯಲ್ಲ, ಅದು ಬಹುದೊಡ್ಡ ಗುಣ ಅದು. ಅದಕ್ಕೆ ಡಿ ವಿ ಜಿ ಹಾಕಿದ್ ನೋಡಿ, ಮೊದಲೇದು ಗರ್ವ ಪಡೋದು ಉಪಕಾರಿ, ಎರಡನೇದು ದರ್ಪ ಬಿಟ್ಟು ಅಧಿಕಾರಿ. ನಿರ್ವಿಕಾರದ ನಯನದಿಂ ನೋಳ್ಪ ಉದಾರಿ. ಯಾವುದೋ ವಿಕಾರ ಬೇಡ, ನಿರ್ವಿಕಾರವಾಗಿ ನಿರ್ಮಲವಾದ ನಯನದಿಂದ ಎಲ್ಲವನ್ನು ಯಾರು ಉದಾರ ಭಾವದಿಂದ ನೋಡ್ತಾನೋ ಅವನು. ಸರ್ವಧರ್ಮ ಆಧಾರಿ, ಎಲ್ಲ ಧರ್ಮಗಳಿಗೂ ಆಧಾರವಾಗಿದ್ದವನು. ನಿರ್ವಾಣ ಸಂಚಾರಿ, ಯಾವಾಗಲೂ ಮುಕ್ತಿ ಕಡೆಗೆ ನಡೆಯುವಂಥವನು. ಊರ್ವರೆಗೆ ಗುರುವವನು ಮಂಕುತಿಮ್ಮ. ಊರ್ವರೆ ಅಂದರೆ ಭೂಮಿ, ಭೂಮಿಗೆ ಅವನು ಗುರುವಾಗಿದ್ದಾನೆ ಅಂಥವನು ಅಂತ ಆ ಲಕ್ಷಣಗಳನ್ನು ಹೇಳ್ತಾರೆ.